ಸ್ನೇಹಿತರೆ, Nambike networkಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಸ್ವಾಮಿ ಕೊರಗಜ್ಜ ನಿಮ್ಮ ಕುಟುಂಬವನ್ನು ಚೆನ್ನಾಗಿಟ್ಟಿರಲಿ. ಸಪ್ತ ಮಾತೃಕೆಯರಲ್ಲಿ ಒಂದಾಗಿರುವ ತಾಯಿ ವರಾಹಿ ದೇವಿಯ ನವರಾತ್ರಿ ಆರಂಭವಾಗಿದೆ. ಇದೇ ತಿಂಗಳು ಅಂದರೆ ಜುಲೈ ಆರನೇ ತಾರೀಕಿನಿಂದ ಆರಂಭವಾಗಿ ಜುಲೈ ಹದಿನೈದನೇ ತಾರೀಕು ಈ ವರಾಹಿ ನವರಾತ್ರಿ ಅಂತ್ಯಗೊಳ್ಳುತ್ತೆ. ವೈಷ್ಣವರಲ್ಲಿ, ಶೈವರಲ್ಲಿ ಮತ್ತು ಶಕ್ತಿ ಪಂಥಗಳಲ್ಲಿ ಅತ್ಯಂತ ಮಹತ್ವದ ಸಮಯ ಅಂತ ಕರೆಸಿಕೊಳ್ಳುವ ವರಾಹಿ ನವರಾತ್ರಿಯಲ್ಲಿ ನಾವು ತಾಯಿ ವರಾಹಿಗೆ ಅರ್ಪಿಸುವ ಗುಪ್ತ ಪೂಜೆ ತುಂಬಾ ಫಲಕಾರಿಯಾಗಿರುತ್ತೆ. ಅದರಲ್ಲೂ ಅತಿ ಮುಖ್ಯವಾಗಿ ದುಷ್ಟಶಕ್ತಿ ಮಾಟ ಏನಾದರೂ ನಿಮಗೆ ಕಾಡ್ತಾ ಇದ್ದರೆ ಈ ಗುಪ್ತ ಪೂಜೆ ತುಂಬಾ ಪ್ರಭಾವಿ ಫಲವನ್ನು ಕೊಡುತ್ತೆ. ಹಾಗಾಗಿ ಈ ಅದ್ಭುತ ಸಮಯವನ್ನು ಉಪಯೋಗಿಸಿಕೊಂಡು ತಾಯಿ ವರಾಹಿಯ ಕೃಪೆಗೆ ಪಾತ್ರರಾದರೆ ಮುಂಬರುವ ಒಂದು ವರ್ಷದವರೆಗೆ ನಿಮ್ಮ ಮೇಲೆ ಯಾವುದೇ ದುಷ್ಟಶಕ್ತಿಯ ಪರಿಣಾಮ ಆಗೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ತಾಯಿ ವರಾಹಿಯ ಪೂಜೆಯನ್ನು ಗುಪ್ತ ಪೂಜೆ ಅಂತ ಕರೀತಾರೆ ಮತ್ತು ಈ ಪೂಜೆಯ ವಿಧಾನ ವಿಧಾನ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Nambike networkಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಆಗಿ ಮತ್ತು ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ತಂತ್ರಶಾಸ್ತ್ರದ ಪ್ರಕಾರ ವರಾಹಿಯನ್ನು ರಾತ್ರಿ ದೇವತಾ, ಧೂಮವರಾಹಿ ಅಥವಾ ಧೂಮವತಿ ಅಂತ ಕರೆಯಲಾಗುತ್ತೆ. ವರಾಹಿಯನ್ನು ದುಷ್ಟಶಕ್ತಿಗಳು ಹೆಚ್ಚಿಗೆ ಕ್ರಿಯಾಶೀಲವಾಗಿರುವ ರಾತ್ರಿ ಸಮಯದಲ್ಲಿ ಆರಾಧಿಸಬೇಕು. ಅಂದರೆ ಸೂರ್ಯಾಸ್ತದ ನಂತರ ಮತ್ತು ಸೂರ್ಯೋದಯಕ್ಕಿಂತ ಮೊದಲು ಪೂಜಿಸಬೇಕು. ಹಲವಾರು ಪ್ರಮುಖ ದೇವಸ್ಥಾನಗಳಲ್ಲಿ ವರಾಹಿಯನ್ನು ಕಾಳರಾತ್ರಿ ಅಥವಾ ಮಧ್ಯರಾತ್ರಿಯಲ್ಲಿ ಈ ವರಾಹಿ ನವರಾತ್ರಿಯಲ್ಲಿ ಪೂಜಿಸಲಾಗುತ್ತೆ. ವರಾಹಿ ದೇವಸ್ಥಾನಗಳು ತುಂಬ ವಿರಳವಾಗಿರೋದ್ರಿಂದ ನಾವು ಮನೆಯಲ್ಲಿ ಈ ತಾಯಿಯ ಪೂಜೆಯನ್ನು ಕೈಗೊಳ್ಳಬಹುದು. ಶಕ್ತಿ ಪಂಥದಲ್ಲಿ ವರಾಹಿ ಪೂಜೆ ತುಂಬಾ ಮಹತ್ವವನ್ನು ಪಡ್ಕೊಂಡಿದೆ. ಯಾಕಂದರೆ ಜಗನ್ಮಾತೆ ಲಲಿತಾಂಬಾ ದೇವಿಯ ಸೇನಾ ದಂಡನಾಯಕಿ ವರಾಹಿ ಅಂತ ಶಕ್ತಿ ಪಂಥದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾಗಿ ವರಾಹಿಯ ಶಕ್ತಿ ರಾತ್ರಿ ಸಮಯದಲ್ಲಿ ಅತ್ಯಂತ ತೀವ್ರವಾಗಿರುತ್ತೆ. ವರಾಹಿ ನವರಾತ್ರಿಯಲ್ಲಿ ಈ ತೀವ್ರತೆ ಎಷ್ಟಿರುತ್ತೆ ಅಂತಂದರೆ, ಈ ಸಮಯದಲ್ಲಿ ವರಾಹಿಯನ್ನು ಪೂಜಿಸಿದರೆ ಆ ತಾಯಿಯ ಶಕ್ತಿಯ ಅಂಶ ನೇರವಾಗಿ ನಮ್ಮ ಕುಟುಂಬವನ್ನು ಎಂಥದೇ ದುಷ್ಟಶಕ್ತಿ ಇದ್ದರೂ ಅದರಿಂದ ತಕ್ಷಣಕ್ಕೆ ಕಾಪಾಡಿಬಿಡುತ್ತೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಗಂಗಾ ನದಿಯ ತೀರದಲ್ಲಿ ಮಧ್ಯರಾತ್ರಿ ವರಾಹಿಯ ಗುಪ್ತ ಪೂಜೆಯನ್ನು ಮಾಡ್ತಾರೆ. ವೈಷ್ಣವ ಪಂಥ, ಶೈವ ಪಂಥ ಮತ್ತು ಶಕ್ತಿ ಪಂಥದ ಜನರು ಈ ವರಾಹಿ ನವರಾತ್ರಿಯ ಸಮಯಕ್ಕೆ ಕಾಯ್ದು ಈ ಪೂಜೆಯನ್ನು ನೆರವೇರಿಸುತ್ತಾರೆ. ಈ ಪೂಜೆಗೆ ಅಂತ ಒಂದು ಶಕ್ತಿ ಇದೆ. ಹಾಗಾದರೆ ಈ ಪೂಜೆಯ ವಿಧಾನ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ವರಾಹಿ ನವರಾತ್ರಿಯ ಈ ಪೂಜೆಯನ್ನು ರಾತ್ರಿ ಹತ್ತು ಗಂಟೆಯ ನಂತರ ಆರಂಭಿಸಬೇಕು. ಕೇವಲ ಹದಿನೈದು ನಿಮಿಷ ಸಮಯ ತೆಗೆದುಕೊಳ್ಳುವ ಮತ್ತು ಅತ್ಯಂತ ನಿಶ್ಶಬ್ದವಾಗಿ ನೆರವೇರಿಸುವ ಪೂಜೆ ಈ ವರಾಹಿ ಪೂಜೆ. ಘಂಟಾನಾದ ಇಲ್ಲಿ ನಿಷಿದ್ಧ. ಪೂಜೆ ಆರಂಭಕ್ಕೂ ಮೊದಲು ಕೆಂಪು ಬಣ್ಣದ ಸೀರೆ, ಅರಿಶಿನದ ಲೇಪನದ ಅಕ್ಷತೆ, ಎರಡು ಧೂಪ ಮತ್ತು ಸಿಹಿ ನೈವೇದ್ಯವನ್ನು ಸಿದ್ಧ ಮಾಡಿ ಇಟ್ಕೊಳ್ಳಿ. ನಂತರ ರಾತ್ರಿ ಹತ್ತು ರಾತ್ರಿ ಹತ್ತು ಗಂಟೆಯ ನಂತರ ಶುಭ್ರ ಸ್ನಾನವನ್ನು ಮಾಡಿಕೊಂಡು ಪೂಜೆಗೆ ಕುಳಿತುಕೊಳ್ಳಿ. ನಿಮ್ಮ ಹತ್ತಿರ ವರಾಹಿ ದೇವಿಯ ಶಾಂತ ರೂಪದ ಭಾವಚಿತ್ರವಿದ್ದರೆ ಉತ್ತಮ. ಇಲ್ಲವಾದರೆ ಒಂದು ಅರಿಶಿನದ ಚಿಕ್ಕ ಗಾತ್ರದ ಉಂಡೆಯನ್ನು ಮಾಡಿ ವೀಳ್ಯದೆಲೆಯ ಮೇಲೆ ಕುಂಕುಮದ ಲೇಪವನ್ನು ಲೇಪನವನ್ನು ಮಾಡಿ ವರಾಹಿಯ ಪ್ರತಿರೂಪವಾಗಿ ನಿಮ್ಮ ಪೂಜಾ ಸ್ಥಳದಲ್ಲಿ ಇಟ್ಟುಕೊಂಡು ಬಿಡಿ. ನಂತರ ಮನೆ ದೇವರ ಪೂಜೆಯನ್ನು ಎಂದಿನಂತೆ ನೆರವೇರಿಸಿ ನೀವು ತಂದಿರುವ ಕೆಂಪು ಬಣ್ಣದ ಸೀರೆಯ ಮೇಲೆ ವರಾಹಿ ಪ್ರತಿರೂಪವನ್ನು ಇಟ್ಟು ಅರಿಶಿನದ ಲೇಪನದ ಅಕ್ಷತೆಯನ್ನು ಐದು ಬಾರಿ ಓಂ ನಮೋ ವರಾಹಿಯೇ ನಮಃ ಎಂಬ ಮಂತ್ರದಿಂದ ವರಾಹಿಯ ಪ್ರತಿರೂಪದ ಮೇಲೆ ಅರ್ಪಿಸಬೇಕು. ನಂತರ ಊದಿನ ಕಡ್ಡಿಯನ್ನು ಬೆಳಗಿ, ಧೂಪವನ್ನು ಬೆಳಗಿ, ಎರಡು ಕರ್ಪೂರವನ್ನು ಬೆಳಗಿ ನೈವೇದ್ಯವನ್ನು ಅರ್ಪಿಸಿ ಸಂಕಲ್ಪ ಮಾಡಿಕೊಳ್ಳಬೇಕು. ಇದಾದ ನಂತರ ವರಾಹಿಯ ಮಂತ್ರ ಮಹಾಮಂತ್ರವಾದಂಥ ಓಂ ವರಾಹಮುಖಿ ವಿದ್ಮಯೇ ದಂಡಹಸ್ತ ಧೀಮಹಿ ತನೋದೇವಿ ಪ್ರಚೋದಯಾತ್. ಮತ್ತೊಮ್ಮೆ ಹೇಳ್ತೀನಿ, ಓಂ ವರಾಹಮುಖಿ ವಿದ್ಮಯೇ ದಂಡಹಸ್ತ ಧೀಮಹಿ ತನೋದೇವಿ ಪ್ರಚೋದಯಾತ್ ಎಂಬ ಮಂತ್ರವನ್ನು ಮೂರು ಬಾರಿ ಪಠಿಸಿ ನಂತರ ಧೂಪವನ್ನು ಮನೆಯ ಎಲ್ಲ ಭಾಗಗಳಲ್ಲಿ ತೋರಿಸಿ ಮನೆಯನ್ನು ಎರಡು ಮೂರು ನಿಮಿಷ ಬಾಗಿಲು ಮುಚ್ಚಿ ಕುಟುಂಬದವರೆಲ್ಲ ಹೊರಗೆ ಇರಬೇಕು. ಅಲ್ಲಿಗೆ ವರಾಹಿಯ ಪೂಜೆ ಸಂಪನ್ನವಾಗುತ್ತೆ. ನಂತರ ಬೆಳಿಗ್ಗೆ ವರಾಹಿಯ ಪ್ರತಿರೂಪವನ್ನು ಸ್ವಲ್ಪ ನೀರಿನಲ್ಲಿ ಕಲಸಿ ಮನೆಯಲ್ಲಿ ಸಿಂಪಡಿಸಿ ಮಿಕ್ಕ ನೀರನ್ನು ತುಳಸಿ ಗಿಡಕ್ಕೆ ಅರ್ಪಿಸಿ, ಅಕ್ಷತೆಯನ್ನು ಕೂಡ ತುಳಸಿ ಗಿಡಕ್ಕೆ ಅರ್ಪಿಸಿ ನಂತರ ದೇವಿಗೆ ಅರ್ಪಿಸಿದ ಸೀರೆಯನ್ನು ಮನೆಯ ಮುತ್ತೈದೆ ಧರಿಸಿಕೊಳ್ಳಬಹುದು. ಈ ವರಾಹಿ ಪೂಜೆಯನ್ನು ನವರಾತ್ರಿಯ ಯಾವುದೇ ಒಂದು ದಿನ ಮಾಡಿದರೂ ಸಾಕು, ಅದಕ್ಕೆ ಖಂಡಿತ ಫಲ ಸಿಗುತ್ತೆ. ಸ್ನೇಹಿತರೆ, ವರಾಹಿ ನವರಾತ್ರಿ ಅನ್ನೋದು ಪುರಾತನ ಗ್ರಂಥಗಳಾದ ವಾಮನ ಪುರಾಣ, ದೇವಿ ಭಾಗವತ ಪುರಾಣ, ಮತ್ಸ್ಯ ಪುರಾಣ ಹೀಗೆ ಹಲವಾರು ಕಡೆ ಉಲ್ಲೇಖಿಸಲಾಗಿರುವ ಅತ್ಯಂತ ಪ್ರಭಾವಶಾಲಿ ಪೂಜಾ ಕ್ರಮ. ಇದನ್ನು ಒಮ್ಮೆ ಮಾಡಿದರೆ ಮುಂಬರುವ ವರಾಹಿ ನವರಾತ್ರಿಯವರೆಗೆ ಅತ್ಯಂತ ನಿಶ್ಚಿಂತೆಯಿಂದ ಇರಬಹುದು. ತಾಯಿ ವರಾಹಿ ನಮಗೆ ಶ್ರೀರಕ್ಷೆಯಾಗಿ ನಿಲ್ತಾಳೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ. ಕಾಪಾಡು ಕೊರಗಜ್ಜ, ಕಾಪಾಡು ನನ್ನಜ್ಜ.